ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ರೆಸಿಪಿ ಸ್ವೀಟ್ ಪೊಟ್ಯಾಟೊ ಪರಾಟ, ಅಂದರೆ ಸಿಹಿ ಗೆಣಸಿನಿಂದ ಮಾಡಿರುವಂಥ ಪರೋಟ. ಆಲೂಗಡ್ಡೆ ಪರೋಟ ತಿಂದಿರ್ತೀರಾ, ಪನ್ನೀರ್ ಪರೋಟ ತಿಂದಿರ್ತೀರಾ, ಇನ್ನು ಬೇರೆ ಬೇರೆ ಥರ ತಿಂದಿರ್ತೀರಾ. ಈ ರೀತಿ ಒಮ್ಮೆ ಸ್ವೀಟ್ ಪೊಟ್ಯಾಟೊಯಿಂದ ಪರಾಟನ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ವೀಟ್ ಸ್ವೀಟಾಗಿ ಖಾರ ಖಾರವಾಗಿ ಈ ಸ್ವೀಟ್ ಪೊಟ್ಯಾಟೊ ಪರಾಟನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಬೇಯಿಸಿ ಸಿಪ್ಪೆ ತೆಗೆದಿಟ್ಕೊಂಡಿರೋಂತಹ ಸಿಹಿ ಗೆಣಸನ್ನ ಚೆನ್ನಾಗಿ ಈ ರೀತಿ ಮ್ಯಾಶ್ ಮಾಡ್ಕೊಬೇಕು. ಒಂದು ಕೂಡ ಗಂಟು ಇರಬಾರ್ದು. ಆ ರೀತಿ ಇದನ್ನು ಮ್ಯಾಶ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ತಕ್ಕಂತೆ ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಕಾಲು ಸ್ಪೂನ್ಗಿಂತ ಕಡಿಮೆ ಧನಿಯಾ ಪುಡಿ, ಜೀರಿಗೆ ಪುಡಿ, ಚಾಟ್ ಮಸಾಲ, ಹಾಗೆಯೇ ಗರಂ ಮಸಾಲ ಇಷ್ಟನ್ನು ಕೂಡ ಆದಷ್ಟು ಕಡಿಮೆ ಕಡಿಮೆನೇ ಸೇರಿಸ್ಕೊಳ್ಳಿ. ಅಂದರೆ ಎಲ್ಲವೂ ಕೂಡ ಕಾಲು ಸ್ಪೂನ್ಗಿಂತ ಕಡಿಮೆ ಇರೋ ಥರ ಸೇರಿಸ್ಕೊಂಡು ಸ್ವಲ್ಪ ಅಜ್ವೈನು ಕೂಡ ಸೇರಿಸಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿನ ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಚಿಕ್ಕ ಚಿಕ್ಕ ಬಾಲ್ಸ್ ರೀತಿ ಮಾಡಿಕೊಂಡು ಎತ್ತಿಟ್ಕೋಬೇಕು. ನಂತರ ಚಪಾತಿ ಹಿಟ್ಟನ್ನು ಸ್ವಲ್ಪ ಸಾಫ್ಟಾಗಿಯೇ, ಅಂದರೆ ತುಂಬಾ ಮೆದುವಾಗಿ ಕಲಸಿ ಇದನ್ನು ನಾರ್ಮಲಾಗಿ ಪೂರಿನ ಲಟ್ಟಿಸ್ಕೋತೀವಲ್ವ, ಆ ರೀತಿ ಇದನ್ನು ಲಟ್ಟಿಸಿ ಅದಾದ ನಂತರ ಮಧ್ಯದಲ್ಲಿ ಈ ಸ್ವೀಟ್ ಪೊಟ್ಯಾಟೊ ಸ್ಟಫಿಂಗ್ನ ಇಟ್ಟು ನಾರ್ಮಲಾಗಿ ಪರೋಟನ ಕ್ಲೋಸ್ ಮಾಡ್ಕೋತೀವಲ್ವ, ಅದೇ ರೀತಿ ಕ್ಲೋಸ್ ಮಾಡಿಕೊಂಡು ಈ ರೀತಿ ಟ್ವಿಸ್ಟ್ ಮಾಡಿ ಇದನ್ನು ಹೊರಗಡೆ ತೆಗೆದ್ರೆ ಇದು ನೀಟಾಗಿ ಕ್ಲೋಸ್ ಆಗಿರುತ್ತೆ, ಎಲ್ಲೂ ಕೂಡ ಓಪನ್ ಆಗೋದಿಲ್ಲ. ಆ ರೀತಿ ಇದನ್ನು ಕ್ಲೋಸ್ ಮಾಡಿಕೊಂಡು ನಂತರ ಸ್ವಲ್ಪ ಒಣ ಹಿಟ್ಟನ್ನು ಹಾಕಿ ನಾರ್ಮಲ್ ಆಗಿ ಪರೋಟನ ಲಟ್ಟಿಸ್ಕೋತೀವಲ್ವ, ಸ್ವಲ್ಪ ಮಂದವಾಗಿಯೇ ಲಟ್ಟಿಸಿ ಕಾದಿರುವಂಥ ತವಾ ಮೇಲೆ ಸ್ವಲ್ಪ ಎಣ್ಣೆ, ಬೆಣ್ಣೆ, ತುಪ್ಪ ಏನಾದ್ರೂ ಹಾಕಿ ಎರಡೂ ಸೈಡು ಕೂಡ ಈ ರೀತಿ ಕಲರ್ ಚೇಂಜ್ ಆಗೋ ತನಕ, ಡಾಟ್ಸ್ ಎಲ್ಲ ಬರೋ ತನಕ ಈ ರೀತಿ ಟರ್ನ್ ಮಾಡ್ಕೊಳ್ತಾ ಟರ್ನ್ ಮಾಡ್ಕೊಳ್ತಾ ಬೇಯಿಸ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿ ಹಾಗೆ ಅಷ್ಟೇ ಈಸಿಯಾಗಿ ಮಾಡ್ಕೊಳ್ಳುವಂತಹ ಸ್ವೀಟ್ ಪೊಟ್ಯಾಟೊ ಪರಾಟ ರೆಡಿ.